ಸನ್ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದೊಳಗೆ ನಾನು, ಗೃಹ ಸಚಿವರು, ಕಂದಾಯ ಸಚಿವರು, ಉಪಮುಖ್ಯಮಂತ್ರಿಗಳು ಎಲ್ಲರೂ ಸೇರಿ ಒಂದು ಮೀಟಿಂಗ್ ಮಾಡಿದ್ವಿ. Reserve Bank of India, micro finance organisations, NABARD ಹಾಗೂ ಹಿರಿಯ ಪೊಲೀಸ್ ಅಧಿಕಾರಿಗಳೆಲ್ಲ ಹಾಗೂ ನಮ್ಮ ಸಹಕಾರಿ ಕ್ಷೇತ್ರದ ಅಧಿಕಾರಿಗಳು, ಕಂದಾಯ ಇಲಾಖಾ ಅಧಿಕಾರಿಗಳು, ಇವರೆಲ್ಲರನ್ನೂ ಕರೆಸಿಕೊಂಡು ಮಾತನಾಡಿದ್ವಿ. ನಮ್ಮ ಕಾನೂನು ಇಲಾಖೆಯ ಹಿರಿಯ ಅಧಿಕಾರಿಗಳು ಇದ್ದರು. ಈಗೇನು KPID ಕಾನೂನಿದೆ, ಅಂದರೆ Karnataka
Protection of investors.
Protection of
Investors.
Depositors and Investors, Karnataka
Protection of investors.
Protection of Investors and Depositors, KPID.
Funds.
KPID ಒಂದು ಕಾನೂನಿದೆ, Banning of Unregulated deposits ಒಂದು ಕಾನೂನಿದೆ, ಬರ್ಡ್ಸ್ ಅಂತೇಳಿ.
Unregulated deposits. Buds.
ಅದರ ಜೊತೆಗೆ Prohibition of extortion of exorbitant rate of interest ಅಂತ ಒಂದು ಕಾನೂನಿದೆ.
SO. Interest.
ಈ ಕಾನೂನುಗಳಿಗೆ ಬಲ ತುಂಬಲೇಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ. ಈಗ ಈ ಕಾನೂನಿನೊಳಗೆ ಈ ಸಾಲದ ಮೇಲೆ ಭಾಳ ಬಡ್ಡಿ ಹಾಕಿದರೆ, ಶೋಷಣೆ ಮಾಡಿದರೆ, ಅಥವಾ ಯಾರಿಗಾರ ಸಾಲಗಾರರಿಗೆ ಅಮಾನುಷವಾಗಿ ನಡ್ಕೊಂಡ್ರೆ, ಅವಮಾನದ ರೀತಿ ನಡ್ಕೊಂಡ್ರೆ, ಅದರಿಂದ ಅವ್ರ ಮೇಲೆ ಕಟ್ಲೆ ಮಾಡಿದಾಗ ಪೊಲೀಸರಿಗೆ ಕ್ರಮ ವಹಿಸೋದಕ್ಕೆ ಸೂಕ್ತವಾಗಿರ್ತಕ್ಕಂಥ ಬಲ ಅವುಗಳಲ್ಲಿಲ್ಲ. ಆದ್ದರಿಂದ ಆ ಬಲ ತುಂಬತಕ್ಕಂಥ ಕೆಲಸ ನಮ್ಮ ಸರ್ಕಾರ ಈಗ ಮಾಡಲಿದೆ. ಅದರ ಜೊತೆಗೇ ಏನು ಸಾಲ ಕೊಡೋರು ಇದ್ದಾರೆ, ಮನಿ ಲೆಂಡರ್ಸ್ ಇರ್ಬೋದು, ಮನಿ ಲೆಂಡಿಂಗ್ ಆ್ಯಕ್ಟಿವಿಟೀಸ್ದೊಳಗೆ ಇನ್ವಾಲ್ವ್ ಆದವರು ಇರ್ಬೋದು, ಅಥವಾ ನಮ್ಮ ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ಸ್ಗಳಿರ್ಬೋದು, ಅಥವಾ ಇವತ್ತೇನು ಕಾರ್ಪೊರೇಷನ್ ಕಾರ್ಪೊರೇಷನ್ ಅಂತೇಳಿ ಹಾಕ್ಕೊಂಡು ಅನ್ರಿಜಿಸ್ಟರ್ಡ್ ಎಂಟಿಟೀಸ್ ಅದಾವು, ಅವು ಇರ್ಬೋದು. ಇವುಗಳೊಳಗೆ ಯಾರು ಏನು ಹೆಚ್ಚು ಕಡಿಮೆ ಮಾಡಿದ್ರೂ ನಡ್ಕೊಂಡು ಹೋಗುವಂಥದ್ದಿದೆ. ಯಾಕಂದರೆ ರಿಜಿಸ್ಟರ್ಡ್ ಆರ್ಗನೈಸೇಷನ್ನಿಗೆ ಮಾತ್ರ ಇವತ್ತು ಕ್ರಮ ತೆಗೆದುಕೊಳ್ಳೋದನ್ನು ನೋಡ್ತಾ ಇದ್ದೀವಿ. ಆದ್ದರಿಂದ ಅನ್ರಿಜಿಸ್ಟರ್ಡ್ ಇದ್ದಿದ್ದನ್ನು ಸಹಿತ ನಾವು ಮಟ್ಟ ಹಾಕಬೇಕು, ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ನಾವು ಒಂದು ಹೊಸ ಕಾನೂನನ್ನು ಮಾಡ್ತಾಯಿದ್ದೀವಿ. ಅದನ್ನು ಸುಗ್ರೀವಾಜ್ಞೆ ಮುಖಾಂತರ ರಾಜ್ಯದಲ್ಲಿ ತರಬೇಕು ಅಂಥೇಳಿ ರಾಜ್ಯ ಸರ್ಕಾರ ಈಗಾಗಲೇ ಚಿಂತನೆ ಮಾಡಿದೆ. ಆ ದಿಸೆಯೊಳಗೆ ಘೋಷಣೆಯನ್ನು ಮಾಡಿದ್ದೇವೆ.
ನಮ್ಮ ಕಾನೂನು ಇನ್ನೂ ಪೂರ್ಣ ಆಗಿಲ್ಲ ರೀ. ಈಗ ನಾನು ಏನೊಂದು ಡ್ರಾಫ್ಟ್ ಕಾನೂನು ಮಾಡಿದ್ದೀವಿ, ಅದನ್ನು ಅನುಭವಸ್ಥ ಪೊಲೀಸ್ ಅಧಿಕಾರಿಗಳಿಗೂ ಅದನ್ನು ನೋಡೋದಕ್ಕೆ ಕೊಟ್ಟಿದ್ದೀವಿ. ಅಂದರೆ ಅವರು ನಾವು ಕಾನೂನೆಲ್ಲ ಪೂರ್ಣ ಮಾಡಿದ್ವಿ, ಆಮೇಲೆ ನಮಗಿದ್ರಾಗ ಏನೂ ಪವರ್ಸೇ ಇಲ್ಲರಿ ಅಂತ ಹೇಳೋದಲ್ಲ. ಹಾಗಾಗಬಾರ್ದು ಅಂಥೇಳಿ ಅನುಭವಸ್ಥ ಪೊಲೀಸ್ ಅಧಿಕಾರಿಗಳಿಗೆ ಕೊಟ್ಟಿದ್ದೇವೆ, ಕಂದಾಯ ಅಧಿಕಾರಿಗಳಿಗೆ ಕೊಟ್ಟಿದ್ದೇವೆ. ಇನ್ನೊಂದು 3-4 ದಿವಸದೊಳಗೆ ಕಾನೂನಿನ ಸ್ವರೂಪ ಬರ್ತದೆ. 30ನೇ ತಾರೀಕಿಗೆ ನಾನು ಡ್ರಾಫ್ಟ್ ಕಾನೂನನ್ನು ಕ್ಯಾಬಿನೆಟ್ಟಿಗೆ ತೆಗೆದುಕೊಂಡು ಹೋಗೋದಕ್ಕೆ ಪ್ರಯತ್ನ ಮಾಡ್ತೀನಿ. ಅಷ್ಟರೊಳಗನ ಗೃಹ ಸಚಿವರು, ಕಂದಾಯ ಸಚಿವರು ಹಾಗೂ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಎಲ್ಲರ ಜೊತೆಗೂ ಸಮಾಲೋಚನೆ ಮಾಡೋದಿದೆ. ನಂತರ ಮುಖ್ಯಮಂತ್ರಿಗಳ ಹತ್ರ ಅದನ್ನು ಸಲ್ಲಿಕೆ ಮಾಡ್ತೀವಿ. ಈಗ ನೋಡ್ರಿ, 17.05% ಅದು ಇಲಸ್ಟ್ರೇಟಿವ್ ಎಕ್ಸಾಂಪಲ್ದಲ್ಲಿ ರಿಸರ್ವ್ ಬ್ಯಾಂಕ್ನವರು ಕೊಟ್ಟಿರ್ತಕ್ಕಂಥ ಮಾಹಿತಿ. ರಿಜಿಸ್ಟರ್ಡ್ ಲೈಸೆನ್ಸ್ಡ್ ಇನ್ಸ್ಟಿಟ್ಯೂಷನ್ ಒಳಗೆ ಕೆಲವು ಸಲ 18, 19, 21% ಹಾಕ್ತಾ ಇದ್ದಾರೆ. It depends on the circumstances. ದಂಡದ ಬಡ್ಡಿ ಅಂತ ಹಾಕ್ತಾರೆ, ಮತ್ತೊಂದು ಅಂತ ಹಾಕ್ತಾ ಇದ್ದಾರೆ. ಆದ್ದರಿಂದ ಎಷ್ಟು ನಾವು ಗರಿಷ್ಠ ಮಿತಿಯನ್ನು ಹಾಕ್ಬೋದು ಅನ್ನೋದನ್ನು ಸಹಿತ ರಿಸರ್ವ್ ಬ್ಯಾಂಕ್ನವ್ರ ಜೊತೆಗೂ ನಾವು ಮಾತನಾಡ್ತೀವಿ. ಅದನ್ನು ಕಾನೂನಿನಲ್ಲಿ ತರೋದಕ್ಕೆ ಸಾಧ್ಯವೇ ಅಥವಾ ರೂಲ್ಸ್ ಮುಖಾಂತರ ಅದನ್ನು ಘೋಷಣೆ ಮಾಡ್ತೀವೋ, ಅದೆಲ್ಲವನ್ನು ನಾವು ಬರುವ ದಿವಸಗಳಲ್ಲಿ ಚರ್ಚೆ ಮಾಡಿ, ಇವತ್ತೇನು ಈ ವ್ಯವಸ್ಥೆ ನಡೆದಿದೆ, ಹರಾಸ್ಮೆಂಟ್ ನಡೆದಿದೆ, ಅವಮಾನ ನಡೆದಿದೆ, ತೊಂದರೆಯಲ್ಲಿದ್ದವ್ರಿಗೆ ಮತ್ತೆ ಒಂದು ಬದುಕ ಅಸಹನೀಯ ಮಾಡ್ತಾ ಇದ್ದಾರೆ. ಇದೆಲ್ಲ ಯಾಕಾಗುತ್ತೆ ಅಂದರೆ, ಈ ಲೆಂಡರ್ ಅಥವಾ ಇನ್ಸ್ಟಿಟ್ಯೂಷನ್ನವರು ವಸೂಲಿ ಮಾಡಿದರೆ ಆಗೋದಿಲ್ಲ ರೀ. ಇದನ್ನು ಔಟ್ಸೋರ್ಸ್ ಮಾಡ್ತಾ ಇದ್ದಾರೆ. ಔಟ್ಸೋರ್ಸಿಂಗ್ ಎಂಥವ್ರಿಗೆ ಮಾಡ್ತಾ ಇದ್ದಾರೆ ಅಂದರೆ, ರೌಡೀಸ್ಗೆ ಆ ಜವಾಬ್ದಾರಿ ವಹಿಸ್ತಾರೆ. ಸಮಾಜದಲ್ಲಿ ಅತ್ಯಂತ ಬಿರುಸಿನ ವ್ಯಕ್ತಿಗಳಿಗೆ ಆ ಕೆಲಸ ಹಚ್ತಾ ಇದ್ದಾರೆ. ಹಾಗಾಗಿ ಇದೆಲ್ಲ ಕೆಟ್ಟ ವಾತಾವರಣ ಸೃಷ್ಟಿಯಾಗಿದೆ. ಅದನ್ನೆಲ್ಲ ಲಕ್ಷ್ಯಕ್ಕಿಟ್ಕೊಂಡು ಅಂಥದ್ದು ಯಾವಾಗೂ ಆಗಬಾರ್ದು. ಈಗ ಅಟ್ರಾಸಿಟಿ ಆ್ಯಕ್ಟ್ ಅದು ಬಂದ ಮೇಲೆ ಇವತ್ತಿನವರೆಗೆ ಯಾವ ಪ್ರಮಾಣದಲ್ಲಿ ಅಟ್ರಾಸಿಟಿ ಕಡಿಮೆ ಆಯ್ತು ಹೇಳ್ರಿ? 100ಕ್ಕೆ 98, 99ರಷ್ಟು ಕಡಿಮೆ ಆಯಿತು.
Not that it is because of the police actions, it is because of the scare of the law. ಆ ರೀತಿಯಾಗಿರ್ತಕ್ಕಂಥ ಒಂದು ಗಟ್ಟಿಯಾದ ಬಿಗುವಿನ, ಜನರ ಗೌರವಕ್ಕೆ ಧಕ್ಕೆ ಆಗದ ರೀತಿಯೊಳಗೆ ಅನುಕೂಲಿಸುವಂಥ ಒಂದು ಕಾನೂನನ್ನು ತರೋದಕ್ಕೆ ಸುಗ್ರೀವಾಜ್ಞೆ ಮಾಡೋದನ್ನು ರಾಜ್ಯ ಸರ್ಕಾರ ಚಿಂತನೆ ಮಾಡ್ತಾ ಇದೆ, ಮಾಡಿದೆ, ಘೋಷಣೆಯನ್ನು ಮಾಡಿದ್ದೀವಿ. ಆದಷ್ಟು ಬೇಗ ತರ್ತೀವಿ.